Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಬರ್ತಾರ ಕೇಳನ್ರಿ ಬಾಬಾ, ಬೇಡ ಹೋಗ್ಲೇನ್ರಿ ಅವ್ರು?
ಎಲ್ಲಿ ಬ್ಯಾಂಕಿಗೆ ಮಮ್ಮಿ? ನಾನು ಬುರ್ಕಾ ಬಿಡಿ.
ಹಾಂ, ಬ್ಯಾಂಕಿಗೆ ಹೋಗಿ ಹೇಳ್ತಾನೆ.
ನೀನು ನೀನು ಕೊಡಿಸದ್ರು ಕೊಡಿಸ್ಲಿಲ್ಲ.
ಏ ಕೇಳೋಗಲ್ಲ ಚಾಚಾರ ಇದು ಹೊಂಟಾರ, ಆಟೋ ತಗೊಂಡ್ ಹೊಂಟಾರ, ಕೇಳ್ಬಾ. ಬ್ಯಾಂಕಿಗೆ ಹೋಗ್ತು ಮತ್ತೆ ನಿನ್ ಬಂದಿತ್ತು ಇವತ್ತು ಗದ್ದಲ ಭಾಳ ಆಗತ್ತ, ಅದಕ್ಕೋಸ್ಕರ ಹೋಗ್ಬರ್ತೀನಿ.
ತಡಿ, ದಾದಿನ ಕೇಳತ. ಹೌದವ್ವ. ಹ್ಞೂ
ಇಲ್ಲೇ ಆಟೋ ಐತಲ್ಲ,
ಹ್ಞೂ
ಅದ್ರ ಸಂಬಂಧ ಹೊಂಟಾರ ಅವ್ರು. ಅಯ್ಯೋ ಬಾ ಅಂತ ಹೇಳಿದ್ರ ಹೋಗ್ಬರ್ಲ ನಾನು?
ಹ್ಞೂ.
ಒಂದ್ ಸ್ವಲ್ಪ ಕೆಲಸ ಮಾಡ್ಕೊರ್, ಒಕ್ಕ ಬಾಂಡೆ ಗಿಂಡೆ ತಿಕ್ಕದ್ ಮಾಡ್ಕೊರಿ, ಬರ್ತೀನಿ ನಾನು.
ಅರ್ಶ್ಯಾಗ ಬಾಂಡೆ ತಿಕ್ಕನ್,
ಹಾ, ತಿಕ್ತಾ ತಗೋ ಆಕಿ, ಆಕಿ ಹಾಕಿ ಕೊಡೋ ತಿಕ್ತಾ.
ಅರ್ಶ್ಯಾಗ ಬಾಂಡೆ ತಿಕ್ಕನ್. ನಾ ಅಡಿಗೆ ಮಾಡ್ತೀನಿ ತೋ. ಅಡ್ಗಿದೇನಿಲ್ವಾ, ನಾನು ಮಾಡ್ತೀನಿ. ನಾ ಮಾಡ್ತೇನೆ ತೋ ಅಡಿಗೆ.
ಏ ಬ್ಯಾಡ ತಗೋ, ಮಾಡ್ತಾ ಆಕಿ. ಅವ್ರು ಚಾಚಾಗೇನ ಅಲ್ಲಿ ಆರಾಮಿಲ್ಲ ಅಂತ ಅವ್ರಿಗೆ ಏನ್ ಬೇಕು ಅದೆಲ್ಲ ಮಾಡ್ಕೊಡ್ತಾ ಆಕಿ.
ಹಾಂ, ಅದ ಮತ್ತ.
ಬಂದಿದ್ದೆ ಈಗ ಬರಾಕತ್ತಾರಂತ ಇಲ್ಲಿಗೆ ಅವರು ದವಾಖಾನೆ ಹೋಗಿ ದಾಖಲ್ ಚಾಚಾರ. ಆಕಿ ಅವ್ರಿಗೆ ಏನ್ ಬೇಕಂತ ಮಾಡಿ ಕೊಡ್ತಾ, ಮತ್ತೆ ನೀನು ಸಜ್ಜಾಗಲ್ಲದ ಆಕಿ ಮಾಡ್ಲಪ್ಪ. ಹೋಗ್ಬರ್ಲ ನಾನು? ಫೋನ್ ಕೊಡ್ತೀಯನ್ವಾ?
ಹ್ಞೂ.
ಬಂದಿರಿ ಇವತ್ತು ಬ್ಯಾಂಕಿಗೆ. ಇವತ್ತೇನು ರಶ್ ಐತೆ ಏನಂತ, ಹತ್ತು ಗಂಟೆ ಆಗೈತಿ. ಹತ್ತು ಗಂಟೆ ಆಗೋದ್ರೊಳಗೆ ಬಂದ್ಬಿಟ್ವಿ. ನೋಡನ್ರಿ ಮ್ಯಾಲೆ ಹೋಗಿ. ಹೋಗಿ ಬಂದಿರಿ ನಾವು ಬ್ಯಾಂಕಿಗೆ. ಬಂದ್ರೆ ಅಮ್ಮನೂ ಗೃಹಲಕ್ಷ್ಮಿ ಜಮಾ ಆಗ್ಯವು, ಅಕ್ಕಿದು ಜಮಾ ಆಗಿದ್ವು, ತೆಗ್ಸ್ಕೊಂಬಂದ್ರಿ ಅವ್ರು. ಹ್ಞೂ ಇಲ್ಲಿ ಬರಮಟ ಅಂದ್ರೆ ಹುಡುಗರು ಕೆಲಸ ಮಾಡಾಕತ್ತವ್ರಿ. ಮತ್ತು ನಮ್ದು ಓಡಾಟನ ಆಕತ್ತೆ ಹೊರಗೆಲ್ಲ ನೋಡ್ರಿ. ಈಗ ನಮ್ಮ ಮನೆಯವ್ರಿಗೂ ಪೇಂಟ್ arshiya ಮಾತಾಡ್ಸೋಕ, arshiya ತಾಸಿಗೊಂದು ಮಾತಾಡ್ತಾಳ್ರಿ ಈಕೆ.
ಮಾತಾಡ್ಸರ್.
ನೀವು ಬೆಳಗ್ಗೆ ಎದ್ರ ಕೆಲ್ಸಕ್ಕೆ ಹೋಗಿ ಬಂದ್ರಿ ಈಗ? ಈಗ ಇದನ್ನ ಯಾವಾಗ ಹಚ್ಬೇಕ್ರಿ?
ಈಗ
ಹಚ್ತೀರಾ? ಹಚ್ರಿ. ಹರೀಫಾ, ಏನು ಮಾಡಿದ್ವ ನೀನು?
ಹ್ಞೂ.
ಹಾಂ, ಅನ್ನ ಮಾಡಿದೆ ಅಮ್ಮ.
ಅನ್ನ.
ಅಲ್ಲಿ ಏನು ನಾಷ್ಟ ತರ್ಬೇಕೈತೆ ನೋಡಮ್ಮ, ಕೊಡಮ್ಮ. ಈಗ ಏನು ತೊಗೊಂಬರ್ತೀನಿ ರೀ. ನಮ್ಮಮ್ಮನ ಚಸ್ಮಾ ನೋಡ್ರಿ ಅಲ್ಲಿ ನೆತ್ತಿ ಮ್ಯಾಗ ಬಂದೈತ್ರಿ.
ಮತ್ತೇನು ಮಾಡ್ಲವ, ಕಾಣಂಗಿಲ್ಲ ಅವು.
ಮ್ಯಾ ಚಸ್ಮಾ ಏರ್ಸ್ಕೊಂಡ್ ನಂಬರ್ ಹುಡುಕ್ತಾರ್ರಿ ಅವ್ರ.
ಮತ್ತೇನು ಮಾಡಕ್ಕೆ ಹೋಗ್ತೇವ?
ನೀವು ಅಲ್ಲಿ ಹಾಕಂತೀರಲ್ಲ, ಮೇಲೆ ತಲೆ ಮ್ಯಾಗ ಹಾಕೋಬೇಕು ಅದನ್ನ.
ಹೋಲ್ವಾ ಯವ್ವ, ಬೇಡವಾ.
ಬೇಡ ಅಂದ್ರನ? ಹರೀಫ ಅಡ್ಗೆ ಮಾಡಾಕತ್ತಾಳ್ರಿ. ಇಲ್ಲಿ ನೋಡ್ರಿ, ನಾನು ಒಂದು ಮಟ್ಕಿ ಒಳಗೆ ನೀರು ತುಂಬಿಟ್ಟಿವ್ರಿ, ತಣ್ಣಗೆ ಆಗ್ಬಿಡ್ತಾವೆ. ಫ್ರಿಜ್ನಾಗಿನೂ ಗಂಟ್ಲ ಹಿಡಿತಾವ್ರಿ ಇವು, ಆದ್ರೆ ಏನಾಗಂಗಿಲ್ಲ ರೀ. ಮತ್ತು ಟೇಸ್ಟ್ ಇರ್ತಾವ್ರಿ ಇವು ನೀರು. arshiya ನಿನ್ನೆ ತಿಕ್ಕಿ ಎಲ್ಲ ಬಿಸಿಲಿಗೆ ಒಣಗಿಸ್ಕೊಂತ ತೊಗೊಂಬಂದಾಳ್ರಿ. ದೊಡ್ಡ ತರ್ಬೇಕಾಯ್ತಮ್ಮ, ಅದನ್ನ ಹಿಡಿಯಂಗಿಲ್ಲ ಅದು. ನೀನು ಹೆಂಗೆ ಯೋಚನೆ ಮಾಡ್ತೀಯ arshiya? ಹಿಡಿಯಲ್ಲ ಸರಿ ಅದ.
ಹಿಡಿತಿಲ್ಲ.
ಸ್ವಲ್ಪ ದೊಡ್ಡದು ಮುಚ್ಚಿದ್ರೆ ಏನಾಕೈತಿ?
ಯೋಚನೆ ಮಾಡಿ ಇಡ್ತೇನೆ.
ಹ್ಞೂ ಏನಂತಮ್ಮ ಹಬ್ಬಾರ್ದ ಏನು ತೊಗೊಂಬಂದಾರ?
ಸ್ವಲ್ಪ ಅಲ್ಲಿ ಹೋಗಿ ಬರ್ತಾನ್ರಿ.
ಇದ್ರೊಳಗೇನ ಪಾಚನಿಗೆ ಹಾಕಿದೈತಪ್ಪ ಹಬ್ಬ
ಹ್ಞೂ ಚುಮ್ಮರಿ
ಬನ್ನಿರಿ ಒಂದು ಐದು ನಿಮಿಷ.
ಪೇಂಟ್ ಹಚ್ತೀರಲ್ರಿ ಅದನ್ರಿ?
ಹಚ್ತಾನ್ರಿ ಹಚ್ತಾನ್ರಿ.
ಹಾಂ, ಹಚ್ಬೇಕಾ? ಹಚ್.
ಓಕೆ ಓಕೆ.
ಇವಾಗ ಆಗಲ್ಗೆ ಸಾಯಂಕಾಲ ಆತ್ರಿ. ಸಾಯಂಕಾಲದ ಸ್ನ್ಯಾಕ್ಸ್ ಮಾಡ್ಬೇಕಂತ್ರಿ. ಸಾಯಂಕಾಲ ಸ್ನ್ಯಾಕ್ಸ್ ಏನು ಮಾಡ್ತೀವ?
ಹ್ಞೂ, ನೀನ ಮಾಡುವ, ನೀನ ಮಾಡ ಮಮ್ಮಿ, ನೀನ ಚಲೋ ಮಾಡ್ತಿ.
ಹ್ಞೂ ತಿಂದವ್ರು ಏನು ಅನ್ಬೇಕು?
ಒನ್ ಮೋರ್ ಒನ್ ಮೋರ್.
ನಮ್ದು ಸ್ಪೆಷಲ್ ಹುಬ್ಳಿ ಧಾರವಾಡದ ಗಿರ್ಮಿಟು, ಆಮೇಲೆ ಕಡೆ ಉಳ್ಳಾಗಡ್ಡಿ ಬಜ್ಜಿ, ಆಲೂಗಡ್ಡಿ ಬಜ್ಜಿ ತಿಂದವ್ರು ಒನ್ ಮೋರ್ ಒನ್ ಮೋರ್ ಅನ್ಬೇಕಂತ್ರಿ, ಹಂಗೆ ಮಾಡ್ಬೇಕಂತ್ರಿ ಅಂತ ಹೇಳ್ರಿ. ಫಸ್ಟಿಗೆ ಹೇಳಿದ್ರಿ ಯಾರಿಪ್ಪ ರೀ, ಇವಾಗ ಹಂಗೆ ಮಾಡನ್ರಿ ನಾವು ಒನ್ ಮೋರ್ ಒನ್ ಮೋರ್ ಅನ್ನೋ ಹಂಗಾನ. ಹಾಂ,
ಮತ್ತು ಒನ್ ಮೋರ್ ಒನ್ ಮೋರ್ ಅಂತಂದು ಎಲ್ಲ ಖಾಲಿ ಮಾಡಿ ಹಿಡ್ಯಾರ ನಮ್ಗೆ ನಮಗೆ ಸಿಗ್ಲಾರ್ದಂಗೆ.
ಇಲ್ಲಿ ನೋಡ್ರಿ, ಇವಾಗ ಉದ್ದಾಗ ತೆಳ್ಳಗ ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ ನಾನು. ಈಗ ಒಂದು ಹಾಕೊಳ್ಳೋಣ, ಉಳ್ಳಾಗಡ್ಡಿ ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿದ್ದು ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಒಂದು ಎರಡು ಚಮಚದಷ್ಟು ಇದನ್ನು ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಆಮೇಲೆ ಕಡೆ ಕಡ್ಲೆಬೇಳೆ ಹಿಟ್ಟು ರೀ, ಕಡ್ಲೆಬೇಳೆ ಹಿಟ್ಟು ಹಾಕೊಂಡ್ರಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ ರೀ. ಇದನ್ನ ಸ್ವಲ್ಪ ಜೀರಿಗೆ ಹಾಕೊಂಡು ಮಿಕ್ಸ್ ಮಾಡಿಟ್ಟು ಆಮೇಲೆ ಕಡೆ ಗಿರ್ಮಿಟ್ ಮಾಡ್ತೀನಿ ರೀ. ಅಲ್ಲಿ ಮಟ್ಟ ಹಿಟ್ಟನ್ನ ಸ ಚಲೋ ಇದಾಗ್ಬಿಡತ್ರಿ, ನೆನಿತೈತ್ರಿ.
ನೆನೀತೈತಿ.
ಇದು ಭಾಳ ಇದನ್ನು ಮಾಡೋದು ಬೇಡ್ರಿ, ಇದನ್ನು ಅಳಕ್ ಮಾಡೋದು ಬೇಡ್ರಿ ಇದನ್ನು. ಅಂದರೆ ನೀರು ನೀರು ಥರ ಮಾಡೋದು ಬೇಡ್ರಿ ಇದನ್ನು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳಂತೀನಿ.
ಹ್ಞೂ ಮಮ್ಮಿ, ಹಿಟ್ಟು ನೆನಿಬೇಕಾಗಿದೆ.
ಹ್ಞೂ ಹಾಂ, ಮುಚ್ಚಿ ಬಿಡೋಣ ಸ್ವಲ್ಪ ಅದು ನೆನಿಬೇಕಂತಲ್ಲ, ಮತ್ತು ನಾವು ಗಿರ್ಮಿಟ್ ಮಾಡೋ ಮಟ್ಟ ಅಂತಂದ್ರೆ ಅಲ್ಲಿವರೆಗೂ ಇದಾಕೈತಿ, ಅದು ಸ್ವಲ್ಪ ನೆನಿತೈತಿ, ಹೌದಿಲ್ಲ?
ಹ್ಞೂ ಹ್ಞೂ ಹೌದು.
ಹ್ಞೂ, ಇವಾಗ ಅಮ್ಮ ಅರ್ಶಿಯ ತಾಜ್ನಗರ್ಗೆ ಹೋಗ್ಯಾರ. ಅವ್ರು ಬರಲಿ ಮಟ್ಟ ಅಂದ್ರೆ ಮಾಡಿಡೋಣ ಅವನ್ನ ಅವ್ರಿಗೆ ಕೊಟ್ಟು ಅಮ್ಮಾಗ ಇದಕ್ಕೆ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆ ಇವತ್ತು.
ಹ್ಞೂ ಹ್ಞೂ
ಹ್ಞೂ, ಇದೆಂತ ಹಾಕದವ ಉಳ್ಳಾಗಡ್ಡಿ.
ಭಾಳ ಕಾಕತ್ತವು.
ಹ್ಞೂ, ಸಾಕು. ಇಲ್ಲೊಂದು ಬಾಳಿಗೆ ಕಾಯಿ ಇಟ್ಟಿನಿ ರೀ. ಮತ್ತು ಎಣ್ಣೆ ಹಾಕೊಳ್ಳೋಣ ಈಗ ಅದಕ್ಕೆ. ಎಣ್ಣೆ ಚಲೋ ಕಾಯಿಲ್ರಿ ಅದು. ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಚಟಪಟ ಅನ್ರಿ ಅದ್ರೊಳಗೆ. ಹಿಂಗೆ ಹಾಕೊಳ್ಳೋಣ್ರಿ. ಹಿಂಗೆ ಹಾಕೊಂಡ್ರೆ ಇದು ಪರಿಮಳ ಚೆನ್ನಾಗಿ ಬರುತ್ತೆ ರೀ ಮತ್ತು ಟೇಸ್ಟ್ನ ಆಗ್ತಾವ್ರಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿದ್ದು ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಚಲೋ ಬೇಯ್ಬೇಕ್ರಿ ಅದ್ರೊಳಗೆ.
ಬ್ರೌನ್ ಕಲರ್ ಬರೋವರೆಗಿಲ್ಲ
ಅಲ್ಲ, ಸ್ವಲ್ಪ ಇದು ಮೆತ್ತಗಾಗ್ಬೇಕು ಉಳ್ಳಾಗಡ್ಡಿ.
ಅಷ್ಟ.
ಹಾಂ, ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಇವಾಗ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ್ರಿ.
ಹೊತ್ತಾತೈತೇನು ಮಮ್ಮಿ ಅದು? ನಿಮ್ಮೆತ್ತಕ್ಕೆ ಹಾಕ್ಲಿ ಅಂತಿದ್ದೆ.
ಇಲ್ಲ, ಹೊತ್ತಂಗಿಲ್ಲಮ್ಮ, ಅದು ಯಾಕೆ ಹೊತ್ತೈತಿ? ಬೆಲ್ಲ ಕರಗ್ಲಿ ಅದು ಸ್ವಲ್ಪ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ಈಗ. ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೊಂಬೋಣ. ಆಮೇಲೆ ಹುಂಚುಳಿ ಹಾಕೊಳ್ಳೋಣ. ಹುಂಚೆಹಣ್ಣಿನ ರಸ ಹಾಕೊಂಬೋಣ.
ಹ್ಞೂ
ಇವಾಗ ಇನ್ನೂ ಸ್ವಲ್ಪ ಬೆಲ್ಲ ಕರಗ್ಬೇಕ್ರಿ ಅದು, ಮತ್ತು ನೀರು ನೀರೆಲ್ಲ ಹೋಗ್ಬೇಕಿದು ಹುಂಚುಳಿ ಹಾಕಿದ್ದು ಅಲ್ಲಿವರೆಗೂ ಬಿಸಿ ಮಾಡ್ಕೊಳನ್ರಿ ಇದು. ಇವಾಗ ನೋಡ್ರಿ ನೀರೆಲ್ಲ ಹೋಗಿ ಎಣ್ಣೆ ಬಿಡಾಕತ್ತ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ. ಈಗ ಸ್ವಲ್ಪ ಈಗ ಸ್ವಲ್ಪ ತಣ್ಣಗಾಗಲ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ರಿ ಇದ್ರ ಮೇಲೆ. ಆಮೇಲೆ ಕಡೆ ಇದು ಒಂದು ಎರಡು ಮೂರು ದಿನ ಇಟ್ಟರೆ ನಿಮ್ಗೆ ಏನು ಕೆಡಂಗಿಲ್ರಿ ಇದು, ಯಾಕಂದ್ರೆ ನೀರು ಇದಾಗಿರಂಗಿಲ್ರಿ, ನೀರೆಲ್ಲ ಹೋಗ್ಬಿಟ್ಟಿರ್ತದೆ, ಹುಂಚುಳಿದು ನೀರು ಹೋಗಿ ಎಣ್ಣೆ ಬಿಟ್ಟಿರ್ತೈತ್ರಿ. ಒಂದೆರಡು ದಿನ ಇಟ್ಕೊಂಡು ನೀವು ಚುರುಮರಿ ಒಳಗೆ ಕಲಸ್ಕೊಂಡು ತಿಂದ್ರೂ ಪರವಾಗಿಲ್ರಿ, ಚೆನ್ನಾಗಿರುತ್ತೆ.
ಮಮ್ಮಿ ಬಜ್ಜಿ ಮಾಡ್ಕೊಳತಿ ಈಗ.
ಹ್ಞೂ ಹ್ಞೂ ಎಣ್ಣೆ ಕಾಯಿ ಕಡಕತ್ತೀನಮ್ಮ.
ಹ್ಞೂ
ಎಣ್ಣೆ ಕಾಯ್ಲದ ಅಲ್ಲಿವರೆಗೂ ಅದು ಚು ಇದು ಗಿರ್ಮಿಟ್ಟಿದ್ದ ಕಲಸ್ಕೊಂತೀನಿ ನಾನು. ಹ್ಞೂ ನೋಡಿರಿ, ನಾನು ಒಂದು ಡಬ್ರಿ ಒಳಗೆ ಚುರುಮರಿ ತೊಗೊಂಡಿದ್ದೆ, ಕ್ಲೀನ್ ಮಾಡ್ಕೊಂಡು.
ಹ್ಞೂ ಹ್ಞೂ
ಯಾಕಂದ್ರೆ ಚುರುಮರಿ ಕ್ಲೀನ್ ಮಾಡಬೇಕ್ರಿ, ಅದ್ರೊಳಗೆ ಉಸು ಗುಸಿಗಿದ್ದಂಗೆ ಇರತ್ತೆ ರೀ, ಮತ್ತು ಏನಾದರೂ ಇರ್ತಾವ್ರಿ, ಹಾಗಾಗಿ ಸ್ವಚ್ಛ ಮಾಡ್ಕೊಂಡು ತೊಗೋಬೇಕು. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊತೀನಿ ರೀ, ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತೀನಿ ರೀ, ಮತ್ತು ಸ್ವಲ್ಪ ಟೊಮೆಟೊ ಹಣ್ಣು ರೀ, ಟೊಮೆಟೊ ಹಣ್ಣು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಈಗ ನಾವು ಮಾಡಿಟ್ಕೊಂಡಿಲ್ಲ ಗ್ರೇವಿ, ಆ ಗ್ರೇವಿ ಹಾಕೊಳ್ಳೋಣ ಅದಕ್ಕೆ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಂಬಿಡೋಣ ರೀ. ಆಮೇಲೆ ಕಡೆ ಪುಟಾಣಿ ಹಿಟ್ಟು ಹಾಕೊಳ್ಳೋಣ ಅದಕ್ಕೆ. ಪುಟಾಣಿ ಹಿಟ್ಟು ಹಾಕಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ ಚುಮ್ಮರಿ. ಯಾವುದೇ ಥರ ಚುಮ್ಮರಿ ಮಾಡಿದ್ರೆ ನೀವು ಪುಟಾಣಿ ಹಿಟ್ಟು ಹಾಕಿದಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ.
ಸೂಪರ್ ಆಕೈತಿ.
ಹಾಂ, ನಾನು ಈಗ ಇಷ್ಟು ಪುಟಾಣಿ ಹಿಟ್ಟು ಹಾಕೊಂಡಿನಿ ರೀ. ಹಾಕೊಂಡು ಇವಾಗ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀವು ಮತ್ತೆ ಗ್ರೇವಿ ಬೇಕಂತ ಹೇಳಿದ್ರೆ ಹಾಕೊಂಡು ಮಿಕ್ಸ್ ಮಾಡ್ಕೊರಿ. ಇದು ನೋಡ್ರಿ ಇವಾಗ ಗಿರ್ಮಿಟ್ ರೆಡಿ ಅದು. ಇವಾಗ ಬಜ್ಜಿ ಮಾಡ್ಕೊಂಬಿಡನ್ರಿ. ಬಜ್ಜಿ ಮಾಡ್ಕೊಳನ್ರಿ.
ರೆಡಿ ಆಯ್ತು ಮಮ್ಮಿ ಬಜ್ಜಿ.
ಹ್ಞೂ ರೆಡಿ ಹಾಕತ್ತಾರಮ್ಮ. ಹ್ಞೂ ಇಲ್ಲಿ ನೋಡ್ರಿಪ್ಪ ಬಜ್ಜಿ ಅಂತ ರೆಡಿ ಆದ್ರ ಉಳ್ಳಾಗಡ್ಡಿ ಬಜ್ಜಿ ರೀ, ಭಾಳ ಕ್ರಿಸ್ಪಿ ಅಂತಾರಲ್ರಿ, ಹಂಗಾಗ್ಯವು, ಸೂಪರ್ ಆಗ್ಯಾವ. ಆರಿಫಾ, ಆಲೂಗಡ್ಡೆ ಬಜ್ಜಿ ಮಾಡ್ತೀಯ ನೀನು? ಹ್ಞೂ ಆಕೆ ಆಲೂಗಡ್ಡೆ ಅದೆಲ್ಲ ಹೆಚ್ಚಿಟ್ಕೊಂಡು ಆಟ ಹಿಟ್ಟು ಕಲಸಿಟ್ಕೊಂಡು ಮಾಡಿಬಿಡು ಬಾಮ್ಮ ಬರಬರ.
ಇದೊಂದು ಮಮ್ಮಿ.
ಅಮ್ಮನೂ ಬಂದ್ರಿ ಈಗ ನಾಲ್ಕು ಗಂಟೆ ಆತು. ಅವ್ರಿಗೆ ಒಂದು ಸ್ವಲ್ಪ ಚಾ ಅದು ಕೊಟ್ಟು ನಾನು ಕರ್ಕೊಂಡು ಹೋಗ್ತೀನಿ ಆಸ್ಪತ್ರೆಗೆ ಅವ್ರಿಗೆ. ಹಾಂ, ಇವತ್ತು ಮಂಗಳವಾರಲ್ಲ, ಇವತ್ತು ಬಾ ಅಂತ ಹೇಳ್ಯಾರ ಅವ್ರು. ಜಲ್ದಿನೇ ಈಗ ಮೀನಾ ಹಚ್ಚೋದು ಕೇಳ್ಕೊಂಬರ್ಬೇಕಾಗೈತಿ ಈಗ ಅವ್ರು. ಅದ್ರ ಸ್ವಲ್ಪ ಬಂದು ಅವರ ಹೋಗ್ಬೇಕು ಈಗ ನಾವು ಪಟ್ಟಣಂಗೆ. ಸ್ವಲ್ಪ ಜರ ಇದು ಮಾಡ ಅಳಿಗಾಡ್ಸ. ಹ್ಞೂ ಆರಿಫಾ, ಆಲೂಗಡ್ಡೆ ಬಜ್ಜಿ ಮಸ್ತ್ ಆಗತ್ತೋಡುವ.
ಹ್ಞೂ ಚೆನ್ನಾಗತ್ತವ, ಉಬ್ಬತ್ತಾವ.
ಹ್ಞೂ ಚಲೋ ಉಬ್ಬಾಕತ್ತ. ಹ್ಞೂ ಹಾಂ ಹಾಂ ಇದಕ್ಕೊಂದು ಸ್ವಲ್ಪ ಸೋಡಾ ಪುಡಿ ಹಾಕ್ಯಾಳ್ರಿ ಆಕಿ.
ಸೋಡಾ ಪುಡಿ ಹಾಕ್ಯವಲ್ಲ ಮಮ್ಮಿ.
ಹ್ಞೂ ಅರ್ಶಿಯ ಏನು ಮಾಡತ್ತಿದ್ರು ಸೊಪ್ಪೆ ವ್ಯಾಪಾರ ಪುಪ್ಪರು ಕುಂತಿದ್ರ?
ಇದೆ ನಿಂಬೆನ ಹ್ಞೂ ಕುಂತಿದ್ರು. ಹ್ಞೂ
ಹ್ಞೂ ನಿಂತಿದ್ದಿಲ್ಲ
ನೀ ಏನು ಮಮ್ಮಿ?
ಅಮ್ಮ, ಕುಂತಿದ್ರಂತ. ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ ಸ್ವಲ್ಪ, ಆಮೇಲೆ ಕಡೆ ಸ್ವಲ್ಪ ಸೇವ್ ಹಾಕೊಳ್ಳೋಣ್ರಿ. ಹ್ಞೂ ನಿಂಬೆಹಣ್ಣು ಹೆಚ್ಚಿದೇನಮ್ಮ ಅರ್ಶಿಯ?
ಅದೇ ಚಾ ನೋಡು.
ಕೊಡು ನಿಂಬೆಹಣ್ಣು ಸೈಡ್ ನಿಂಬೆಹಣ್ಣು. ಹ್ಞೂ ನಿಂಬೆಹಣ್ಣು ರೀ. ಆಮೇಲೆ ಕಡೆ ಬಜ್ಜಿ ಅದ್ರಾಗ ಇಟ್ಬಿಡೋಣಮ್ಮ, ಇದ್ರಾಗ ಇಡೋಣ, ಯಾಕಂದ್ರೆ ನಾವು ಹಿಂಗೆ ಇಟ್ಕೊಂಡು ತಿನ್ನೋದ್ರಿ.
ಹ್ಞೂ ಹ್ಞೂ
ನಾವು ಮತ್ತೆ ಅದಕ್ಕೊಂದು ಪ್ಲೇಟು ಇದಕ್ಕೊಂದು ಪ್ಲೇಟ್ ಬೇರೆ ಬೇರೆ ಅಂತ ಹೇಳಂಗಿಲ್ಲ ರೀ. ಆಮೇಲೆ ಕಡೆ ಆಲೂಗಡ್ಡೆ ಬಜ್ಜಿ
ಆಲೂಗಡ್ಡೆ ಇದಾಗ್ಯಾವಿಲ್ಲ ಒಳಗೆ
ಆಗಿರ್ತಾವ. ಹ್ಞೂ ನೋಡ್ರಿಪ್ಪ, ನಮ್ದು ಉತ್ತರ ಕರ್ನಾಟಕ ಸ್ಟೈಲ್ ಮಿರ್ಚಿ ಮತ್ತು ಬಜ್ಜಿ.
ಮಮ್ಮಿ.
ಹ್ಞೂ
ಮಿರ್ಚಿ ಬಜ್ಜಿ ಅಲ್ಲ, ಗಿರ್ಮಿಟ್ ಬಜ್ಜಿ.
ಹ್ಞೂ ಗಿರ್ಮಿಟ್ ಬಜ್ಜಿ. ಹ್ಞೂ ಇವಾಗ ಸಾಯಂಕಾಲ ಆತ್ರಿ. ಅರ್ಶಿಯ ಹೆಂಗಾಗ್ಯವಮ್ಮ?
ಹ್ಞೂ ತಡಿ ತಿಂತೇನೆ ಫಸ್ಟ್.
ಅಲ್ಲೇನು ತಿಂದು ಬಂದ್ರಿವ?
ಅಲ್ಲೇ ಅನ್ನ ಸಾರು ಪಲ್ಯ
ಹ್ಞೂ
ಮಸ್ತ್ ಆಗೈತಿ.
ಚಲೋ ಆಗ್ಯಾವ. ಹ್ಞೂ ಹ್ಞೂ ಬಂದ್ರೆ ನಮ್ಮ ಮನೆಯವರು ಇವಾಗ ಪೇಂಟ್ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈಗ. ಕಲರ್ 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 ಯಾವ್ದು ಮಾಡ್ತೀರಿ? ಇದು ಹಸಿರು ಐತಿ ಈಗ ಇದ್ದಿದ್ದು ಕಲರ್ ಇದು.
ಹೆಸರ ತಗ ಈಗ ಕಲರ್ ಅಂತ ಆಕತಿ.
ಅರೀಫಾ ಸ್ವಲ್ಪ ಧೂಳಾದ ಜಾಡಿಸ್ಕೊಡಮ್ಮ ನೀನು, ನಾನು ಅಮ್ಮಗ ಇದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬರ್ತೀನಿ.
ಹ್ಞೂ
ಹ್ಞೂ ಅಮ್ಮ ಲಗು ನಾಳೆ ಮೀನು ಹಚ್ಬೇಕ ಇಲ್ಲ, ನಾಳೆ ಮೀನು ಹಚ್ಚಿದ್ರೆ ನಡೀತೀನಿಲ್ಲ ಅಂತ ಕೇಳ್ಕೊಂಬರ್ತಾರೆ.
ಹ್ಞೂ
ಅದು ಅದು ಈಗ ನಾಳೆ ಬೇಡಂದ್ರೆ
ಬೇಡ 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 ಬೇಡ
ಬೇಡ ಅಂತ ತಗೋರಮ್ಮ, ಏನಂತ ಇರ್ಮ ಸುಮ್ಮನೆ ಆರಾಮ್ ರೆಸ್ಟ್ ತಗೊಳ್ರಿ. ನಮ್ಮ ಇದು ರಂಜಾನ್ ಮುಗಿಯ ಮಟ ನೀವೇನು ಅಂಗಡಿ ಅಂಗಡಿ ಅನ್ನಕತ್ತೀರಿ,
ಇಲ್ಲ ಏನಂತಾರಲ್ಲ ಏನಂತಾರೆ ನೋಡಿ.
ಕರೀ ಚೊರೆ.
ಧೂಳು ಎಲ್ಲ ಹೇಳಾಕೈತಿರಲ್ಲ, ರೋಡ್ ಅದು ಮಾಡಾಕತ್ತಾರೆ. ರಂಜಾನ್ ಆಗ ಮಟ್ಟ ಹೋಗ್ಲಿ ಬಿಡ್ರಿ, ರಂಜಾನ್ ಹೋಗಿ ಆಗಿನ ಮುಗಿ ಮುಗ್ದಿದ ಮೇಲೆ ಹೋಗೋಂತ್ರಿ.
ಗಾಡಿ ಇದ್ರ ಬಂದಾಗ.
ಸ್ವಲ್ಪ ಮದಿ ಒಂದು ಮತ್ತೆ ಇನ್ನೂ ಒಂದು ತಿಂಗಳು ಐತೆ ಬಿಡ್ರಿ, ರಂಜಾನ್ ಆಗ ಮಟ್ಟ ಆದ್ರೆ ಸಾಕು. ಇವಾಗ ಅಮ್ಮ ಕರ್ಕೊಂಡು ಆಸ್ಪತ್ರೆಗೆ ಹೋಗಕತ್ತೀವಿ ನೋಡ್ರಿ. ಆಟೋ ಸಿಗ್ತಿಲ್ಲ ಬರೋದಾಗ ಹೋಗಿ ಬರನ್ರಿ.
ಮಮ್ಮಿ ದವಾಖಾನಿಗೆ ಹೋಗಿ ಬಂದ್ರೆ ಏನಂದ್ರೆ?
ಹ್ಞೂ ಹೋಗಿ ಬಂದ್ವ ದವಾಖಾನಿಗೆ. ಚೆಕ್ ಮಾಡಿದ್ರು, ಆಮೇಲೆ ಕಡೆ ಒಂದು ಡ್ರಾಪ್ಸ್ ಕೊಟ್ರು, ಚಸ್ಮಾ ಬರ್ದು ಕೊಟ್ಟಾರ, ನಾಳೆ ಕೊಡ್ತಾರಂತ ಚಸ್ಮಾನ.
ಹ್ಞೂ ಹ್ಞೂ
ಆಮೇಲೆ ಕಡೆ ಅಂಗಡಿ ಹಚ್ಚಲೇನ್ರಪ್ಪ ಅಂತ ಕೇಳಿದ್ರ ಅಮ್ಮ, ಬ್ಯಾಡ್ರಿ ಹಚ್ಚಕ್ ಹೋಗ್ಬೇಡ್ರಿ ಅಂದ್ರ, ಇನ್ನೂ ಒಂದ್ ವಾರ ಬೇಡ ಅಂತ ಹೇಳ್ಕಸ್ರ.
ಹ್ಞೂ ಹ್ಞೂ
ಹೌದ್ರಿ ಅಂತಂದು ಬಂದ್ರಮ್ಮ.
ಚಲೋ ಆತು, ಡಾಕ್ಟರ್ ಹೇಳಿದ್ರೆ ಕೇಳ್ತಾರೆ.
ನಾ ಹೇಳಿದ್ವಿ ಫಸ್ಟ್ ಹೇಳಿದ್ವಿ ರಂಜಾನ್ ಹಬ್ಬ ಆಗ ಮಟನ್ ಬೇಡ ಅಂತ ಹೇಳಿದ್ರೆ ಕೇಳಿಲ್ಲ.
ಹಾಂ,
ಅಯ್ಯವ್ವ ಓ ನಾನು ಹಚ್ಚಕ್ಕೆ ಅಂತಂದ್ರ ಅಂದ್ರ ಅಲ್ಲಿ ಯಾಕೆ ಬೇಡ ಅಂದ್ವಿ ಅಂದ್ರ ಧೂಳು ಎದ್ದೈತಿ ಈಗ ಅಲ್ಲಿ ರೋಡ್ ಎಲ್ಲ ರೋಡ್ ಎಲ್ಲ ಅಲ್ಲೆಲ್ಲ ಇದು ಮಾಡಾಕತ್ತಾರ.
ರೋಡ್ ಒಂದು ಮಾಡತ್ತಾರ ದಾದಿ ಮತ್ತೆ ಚಲೋ ಅದಕ್ಕೆ ಹೇಳತ್ತೀವಲ್ಲ ನಾವು.
ಹ್ಮ್ ಹಂಗಂತ ಅಂದು ಬೇಡ ಅಂತ ಹೇಳ್ತೀವಿ ನಾವು. ಅದು ಡಾಕ್ಟರ್ ಹೇಳ್ಕಸಿದ್ರಿ ಇವತ್ತು, ಬೇಡ ರೀ ಇನ್ನೂ ಒಂದ್ ವಾರ ಹಚ್ಚಾಕನ ಹೋಗ್ಬೇಡ್ರಿ ನೀವು ಅಂತಂದು ಹೇಳಿದ್ರ. ಯಾಕಂತ ಹೇಳಿದ್ರ ಸಾಯನಗರದಾಗಂತೂ ಫುಲ್ಲು ಧೂಳ ತುಂಬೈತೆ ಅಲ್ಲಿ, ಬೇಡ ಇನ್ಫೆಕ್ಷನ್ ಆಕತ್ತ ಅಂತ ಅಂದಂದ್ರ ಹ್ಞೂ ರೀ ಅಂತ ಅಂದ ತೋರ್ಸ್ಕೊಂಡ್ ಬಂದಿವ.
ಹ್ಞೂ ಚಲೋ ಆತ್ ಬಿಡುವ.
ಹ್ಮ್ ಏನ್ ಮಾಡಿದ್ರಿ ನೀವು? ದೇವ್ರ ದೀಪ ಹಚ್ಚಿದ್ರಿನ?
ಇಲ್ಲ ಇನ್ನ ನೀ ಹಚ್ಚ, ನನ್ನ ಕಸ ಹೊಡಿದೆ.
ಹಚ್ಚಿಲ್ಲ. ಹೌದಾ? ಬಾಳೆ ತೊಗೊಂಡ್ ಬರ್ತೀವಿ ಹಂಗಾರೆ ನಾ ದೇವ್ರ ದೀಪ ಹಚ್ತೀನಿ.
ಹ್ಞೂ ಹಾಂ, ಚಶ್ಮಾ ತೆಗೈತಿ.
ಹೇಳಮ್ಮ.
ಏನು ಮಾಡತ್ತಿ?
ಚಾ ಮಾಡಿದೆ ನೋಡುವ.
ನನಗೊಂದು ಕಪ್
ಚಾ ಚಾ ಯಾರಿಗೆ
ಆತ್ ತಗೋ ಅರ್ಷಿಯ, ನೀ ಬಂದ್ಬಿಟ್ಟಲ್ಲ.
ನಾನು ಬೆಳಗ್ಗೆನೂ ಕುಡ್ದಿಲ್ಲ.
ಈಗೂ ಕುಡಿಬೇಡ.
ನೀ ಹೇಳ್ದಂಗೆ ಮಾಡೋಕ್ಕಾಗಲ್ಲ.
ನಾ ಹೇಳ್ದಂಗೆ ಮಾಡಿ, ಯಾಕಂದ್ರೆ ದೊಡ್ಡಕ್ಕಿ. ಏನು ಮಮ್ಮಿ, ನಾನು ಪಲ್ಯ ಮಾಡಿದೆ, ಪಲ್ಯನ.
ಹ್ಞೂ ಚಲೋ ಆತು ಇಡು. ದಾದಿ ಮಕ್ಕಳು.
ನನಗೊಂದು ಸ್ವಲ್ಪ ಕೊಡ್ರಿ.
ಹ್ಞೂ, ಕೊಡ್ತೀನಿ ತಡಿ, ನಿಂಗೆ ಒಂದು ಇಟ್ಟು ಕೊಡ್ತೀನಿ. ನೀನು ಒಂದು ಸ್ವಲ್ಪ ಕುಡಿಯತ್ತಂತೆ ಅದ್ರಾಗ.
ಸ್ವಲ್ಪ.
ದಾದಿ ಮಗ ಕೊಡ್ತಿಲ್ಲ ಅಂತ ಚಾ ತಡಿ, ದಾದಿ ಮಗಿದ್ನ ಕೊಡು ಹೋಗಿ. ಮತ್ತೆ ಸ್ವಲ್ಪ ಕೊಟ್ಟನೆ ಮತ್ತೆ ಬೀರ್ಗಿದಾರ.
ಇದು ಇದು ಕೊಡ, ಮಮ್ಮಿ ಕೊಡಿದ್ವಿ.
ಬೇಡ, ನಂಗೆ ಸಾಕಷ್ಟ ನನಗೂ.
ಹ್ಞೂ ನೀನು ಮಾಡತ್ತಿ?
ಇದು ರೊಟ್ಟಿ ಒಗ್ಗರಣೆ ಹಾಕ್ತೀನಿ.
ಹ್ಞೂ ಊಟ ಮಾಡಿದ್ದಿ?
ಹ್ಞೂ, ಊಟ ಮಾಡಿದ್ಮ. ಊಟ ಮಾಡಲಿಲ್ಲ.
ಯಾಕ?
ಹ್ಞೂ, ಹೊಟ್ಟೆ ಹಸ್ವಾಗಿಲ್ವ ನನಗೆ.
ಆ ಚುಮ್ಮರಿ ತಿಂದ ಹೊಟ್ಟೆ ತುಂಬಿದ್ದೇನೆ.
ಹ್ಞೂ, ಉಂಡಿಲ್ಲ.
ನಾನು ಆದರೂ ತಿಂದೆ ಊಟ.
ಊಟ ಮಾಡ್ರಿ ನೀವು, ಊಟ ಮಾಡ್ರಿ.
ಹ್ಞೂ
ಇದು ನೋಡಿ, ನಿಮ್ಮಪ್ಪ ಇನ್ನೂ ಬೆಳಿಗ್ಗೆನ ಎಲ್ಲ ತೆಗೆದಿಲ್ಲ ಅಂದ್ರು. ಟಿವಿ ಗಿವಿ ಇವೆಲ್ಲ ಚೀಲ ಪಾಲ್ ಎಲ್ಲ ಕೂಡ ಹೇಳಿದ್ರು. ಇನ್ನು ಮಟ ಪೇಂಟ್ ಹಚ್ಚೋದು ಟೈಮ್ ಬಂದಿಲ್ಲ ಅದಕ್ಕೆ.
ಈಗ ಬಂದಿಲ್ಲ ಪೇಂಟ್ ಕಲರ್ ಹೋದವ್ರು.
ಹ್ಞೂ, ಗಾಡಿಗೆ ಇನ್ನೂ ಪೇಂಟ್ ಹಚ್ಚೋ ಟೈಮ ಬಂದಿಲ್ಲ ಏನಂತ ನೋಡಿ. ಟೈಮ್ ಆಗಲಿ ಒಂಬತ್ತುವರೆ ಆತು ರಾತ್ರಿ.
ಇಪ್ಪತ್ತೈದು ಆತು. ಹ್ಞೂ ಈಗೆಲ್ಲ ಸರವ ಅದ ಮತ್ತು
ಹ್ಞೂ, ಈಗೇನು ಹಚ್ತಾರವ? ಹಚ್ಚಿದ್ರೆ ಹಚ್ಕೊಲ್ರ ಬಿಡವ್ರ, ಒಬ್ರು ಹಚ್ಕೊಂತ ಕುಂದ್ರಲ್ರಿ. ಏನು ಮಾಡಕ್ ನೋಡಿ. ಹಾಂ, ಪೇಂಟ್ ನೋಡಿ ಸಾಯಂಕಾಲನ ಕಲ್ಸಿಟ್ಟಾರ ಅದನ್ನ.
ಅದ ಮತ್ತು.
ಮಿಕ್ಸ್ ಮಾಡಿಟ್ಟಾರ.
ಹ್ಞೂ
ಹಚ್ಬೇಕಿಲ್ಲ? ಎಲ್ಲಿ ಹೋದ್ರೆ ಏನೈತೆ? ಏನದು ಏನಾರ ಅರ್ಜೆಂಟ್ ಕೆಲಸ ಐತೆ ಏನೈತೆ? ಮುಗಿಯೋದು ಹೆಂಗೆ ಹೇಳ್ಬೇಕಲ್ಲಿ? ಹೋದ ಹೋಗಿದ್ರಲ್ಲ ಬೆಳಿಗ್ಗೆ.
ಹ್ಞೂ
ಫೋನ್ ಹಚ್ಚಿದ್ರೆ ಫೋನು ಎತ್ತಾಗತ್ತಿಲ್ಲ.
ಅದಾವ್ರು.
ಹ್ಞೂ, ಸೈಲೆಂಟ್ ಒಳಗೆ ಇಟ್ಟು ಇಟ್ಟಾರೇನೋ ಫೋನನ್ನು. ಏನು ಬಿಜಿ ಮನುಷ್ಯರು ಅವರು, ಏನು ಮಾಡೋಕ್ಕಾಗಂಗಿಲ್ಲ.
ಹ್ಞೂ
ಹೌದಿಲ್ಲ? ಊಟಾರ ಮಾಡಕ್ಕೆ ಬರೋಲ್ರ ಅಂತ ಹೇಳಿ ಫೋನ್ ಹಚ್ಚಿ ಹಚ್ಚಾಕತ್ತೀನಿ.
ಅದ ಮತ್ತು.
ಅದು ಸೈಲೆಂಟ್ ಇರ್ಬೇಕು ಫೋನ್. ಸೈಲೆಂಟ್ ಇಟ್ಟು ಹಚ್ತಿರ್ತಾರೆ ಅವ್ರು ಪೇಂಟ್ ಹಚ್ಚಂಗಿತ್ತಂದ್ರೆ.
ಹ್ಞೂ.
ಹ್ಞೂ, ಮತ್ತು ಕಾಡಿಸ್ತಾರೆ ತಡಿಯನ್ನ ಬಾಬಾ ಅಂತ ಹೇಳಂದ ಅಂತ ಹೇಳಿ ಮಾಡ್ತಾರ ನಂಗೆ. ಇನ್ನೊಂದ್ರಿ, ನಮ್ಮ ಮನೆಯವರು ಪೇಂಟ್ ಹಚ್ಚಕ್ಕೆ ಬಂದೇ ಇಲ್ಲ ಅನ್ಕೊಂಡಿವಿ ನಾವು. ಆದ್ರೆ ಅವರು ವಿದ್ಯಾನಗರದೊಳಗೆ ಕೆಲಸ ಮಾಡಕತ್ತಾರಂತ್ರಿ. ಅವ್ರು ಸೈಲೆಂಟ್ ಇಟ್ಟಾರ್ರಿ ಫೋನು, ಇಟ್ಟು ಜೇಬ್ನೊಳಗಿಟ್ಟು ಪೇಂಟ್ನರಿಬಿ ಹಾಕ್ಕೊಂಡು ಕೆಲಸ ಮಾಡಕತ್ತಾರಲ್ರಿ. ಹಾಗಾಗಿ ಅವ್ರು ಫೋನ್ ತೆಗ್ದೇ ಇಲ್ಲ. ಮತ್ತೆ ಹೇಳಿದ್ರಿ ಫೋನ್ ಹಚ್ಚಿ ನೋಡಿದ ಮೇಲೆ, ನೀವು ನಾನು ಇಲ್ಲಿ ವಿದ್ಯಾನಗರದೊಳಗೆ ಕೆಲಸ ಮಾಡಕತ್ತೀನಿ, ಮುಗಿಯೋಂಥ ಕೆಲಸ ಐತಿ, ಸ್ವಲ್ಪ ಲೇಟಾಗೇ ಬರ್ತೀನಿ ಅಂತ ಹೇಳಿದ್ರಿ. ಆಯ್ತು ಬಿಡ್ರಿಪ್ಪ, ಒಂದು ಸ್ವಲ್ಪ ನಾವು ಹಿಂಗೆ ಫೋನ್ ಎತ್ತೀವಿ ಕೇಳಿಬಿಟ್ರೆ ನಮಗೂ ಸಮಾಧಾನ ಆಗುತ್ತಲ್ಲ ಅಂತಂದು ಅನ್ಕೊಂಡ್ವಿ ರೀ. ಹೇಳಿದ್ವಿ, ಇಲ್ಲ ತಗೋ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತಂದು ಹೇಳಿದ್ರೆ ಮತ್ತು ಸಮಾಧಾನ ಆದಂಗೆ ಆತ್ರಿಪ್ಪ ನಮಗೂ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.